ಪ್ರೇತಾತ್ಮಕ.
ದಿಕ್ಕುಲೇని చావు చచ్చానే. నా దేహం కుళ్ళిపోయింది, పురుగులు పడుతుంది.
నీ వంశంలో
నీ గుండె పేగులు
అనుభవిస్తా.
వదలబొమ్మని నేను వదలా.
Keep them looking new and to top. Godrej washing machine.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ದಡ್ಡರಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ.
ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾಂಚೆಂಡು. ನನಗೆ ನಾನೇನೆ ಡೈಮಂಡು.
ವೈರಿಗಳಿಗೆ ನಾ ಚೂರ್ ಚೆಂಡು, ಯಾರಿಗಾಗಲ್ಲ ನಾ ಬೆಂಡು, ಯಾರಿಗಾಗಲ್ಲ ನಾ ಬೆಂಡು. ಈ ಬೆಂಕಿ ಚೆಂಡು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ನಂಗ್ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಪ್ರಭು ಶಂಕರ್ ಪ್ರಿನ್ಸ್ ಶಿವ. ಈ ಕಲಿಯುಗದ ಪ್ರಭು ಶಂಕರ ಕಣ್ಣು ತೆರೆದರೆ ಇಡೀ ಭೂಮಂಡಲವೇ ಸುಟ್ಟು ಬೂದಿಯಾಗುವುದು. ಈ ಪ್ರಭು ಶಂಕರನ ಮುಂದೆ ರೌಡಿಗಳ ಗ್ಯಾಂಗ್ ಕಟ್ಟಿ ನಾನೇ ಕೊಟ್ಟು ರಾಮಚಂದ್ರನಂತೆ ಶ್ರೀಕೃಷ್ಣನಂತೆ ಒಪ್ಪಿಸಿ ಮೆರೆಯುವ ಆ ಜೈ ರಾಜನಿಗೆ 6 ಅಡಿ 3 ಅಡಿ ಜಾಗ ತೋರಿಸುತ್ತೇನೆ. ಈ ಶಿವನ ಮಾಯಾಜಾಲ ನಿನಗೆ ಇನ್ನೂ ಗೊತ್ತಿಲ್ಲ. ಆ ಹರಣ ಊರಿಗೆ ತಡ್ಕೊಳ್ಳಬಹುದು, ಆದರೆ ಈ ಪ್ರಭು ಶಂಕರನ ಪ್ರತಾಪಕ್ಕೆ ಬದುಕುವುದು ಬಲು ಕಷ್ಟ. ಏ ಜಯರಾಜ್, ನಿನ್ನನ್ನು ಅಗ್ನಿಕುಂಡಕ್ಕೆ ತಳ್ಳದ ಹೋದರೆ ನನ್ನ ಹೆಸರು ಪ್ರಭು ಶಂಕರನೇ ಅಲ್ಲ. ಇನ್ನು ನನ್ನ ಮುಂದಿನ ಬೇಟೆ ಆ ತುಂಡು ಮುಖದ ಚಂದೊಳ್ಳೆ ಚಲಿವೆ ಪುಷ್ಪ. ಹಲೇ ಪುಷ್ಪ, ನಿನ್ನ ಸೌಂದರ್ಯವನ್ನು ರಣಹದ್ದುವಿನಾಗೆ ಕುಕ್ಕಿ ತಿನ್ನದ ಹೋದರೆ ನನ್ನ ಹೆಸರು ಶಂಕರ್ ಅಲಿಯಾಸ್ ವಿಷಕ ಅಂಟನೇ ಅಲ್ಲ. ಪ್ರೇಮ, ಒಬ್ಬಳೇ ನಿಂತು ಏನು ಮಾಡುತ್ತಿರುವೆಯಮ್ಮ?
ಇವತ್ತು ಶ್ರಾವಣ ಸೋಮವಾರ ಮಂಗಳವಾರ ಅಲ್ಲವೇ? ಅದಕ್ಕಾಗಿ ದೇವಿಯ ಪೂಜೆ ಈ ಪ್ರಕೃತಿಯನ್ನು ನೋಡ್ತಾ ನಿಂತಿದ್ದೆ ಅಣ್ಣ.
ಪ್ರೇಮ, ನಿನ್ನಣ್ಣನಿಗೆ ಈ ಪೂಜೆ ಪುನಸ್ಕಾರವೆಲ್ಲ ಆಗುವುದಿಲ್ಲ ಎಂದು ಗೊತ್ತಿದೆ ತಾನೇ?
ಅಣ್ಣ, ಆ ದೇವಿಯ ಕೃಪೆಯಿಂದಲೇ ನಾನು ಈ ದಿನ ಮಟ್ಟಕ್ಕೆ ಬೆಳೆದಿರುವುದು ಅನ್ನೋದು ಮರೆಯಬೇಡ ಅಣ್ಣ.
ಈ ಕಲಿಯುಗದ ಕುಬೇರನ ಮನೆಯಲ್ಲಿ ಲಕ್ಷ್ಮಿ ತಾಂಡವಾಡುತ್ತಿರುವಾಗ ನೀನು ಪೂಜಿಸುತ್ತಿರುವ ಆ ಮಂಗ ದೇವಿ ಕೊಡಲಿಲ್ಲ ಹಣ. ನಾನು ದರೋಡೆಕೋರನಾಗಿ ಲೂಟಿ ಮಾಡಿರುವ ಶ್ರೀಮಂತರ ಮನೆಗಳ ಹಣದಿಂದಲೇ ಕುಬೇರನಾಗಿ ದೇವಲೋಕದ ದೇವೇಂದ್ರನಂತೆ ಮೆರೆಯುತ್ತಿರುವೆ. ತಂಗಿ, ಸಿಟ್ಟಿನಿಂದ ಒಡೆದ ನಿನ್ನಣ್ಣನ ಏಟು ಪೆಟ್ಟಾಯಿತೇನಮ್ಮ?
ಅಣ್ಣ, ನೀನು ನನ್ನ ಕೆನ್ನೆಗೆ ಹೊಡೆದಿದ್ದು ನೋವಾಗಲಿಲ್ಲ ಅಣ್ಣ. ಆದರೆ ನೀನು ದರೋಡೆಕೋರ ಅಂದಲ್ಲ, ನನ್ನ ಮನಸ್ಸಿಗೆ ತುಂಬಾ ನೋವಾಯ್ತಣ್ಣ.
ತಂಗಿ, ಆ ವೇಷದಲ್ಲಿ ಒಡೆದು ಬಿಟ್ಟೆ, ನನ್ನ ಕ್ಷಮಿಸಿ ಬಿಡು.
ಅಯ್ಯೋ ಅಣ್ಣ, ನೀನು ನನಗೆ ಕ್ಷಮೆ ಕೇಳಬಾರದು, ಹೋಗಲಿ ಬಿಡಣ್ಣ. ನಾನೇ ನಿನ್ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ.
ಪ್ರೇಮ, ನಾನು ಅರ್ಜೆಂಟ್ ಆಗಿ ಬಾಂಬೆಗೆ ಹೊರಟಿದ್ದೇನೆ. ಮನೆ ಕಡೆ ಜೋಪಾನವಾಗಿರಮ್ಮ.
ಆಗಲಿ ಅಣ್ಣ, ಆದರೂ ಈ ಕೆಲಸಗಳನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಒಬ್ಬ ಕೂಲಿಗಾರನನ್ನು ಇಟ್ಟಿದ್ರೆ ತುಂಬಾ ಚೆನ್ನಾಗಿರ್ತಿತ್ತಣ್ಣ.
ಆಯ್ತಮ್ಮ, ಅದಕ್ಕೆಂದೇ ಯಾರಾದರೊಬ್ಬರನ್ನು ಹುಡುಕಿದರಾಯಿತು. ಅಂದಾಗೆ ನಿನ್ನ ಖರ್ಚಿಗೆ ಹಣ ಬೇಕಾದರೆ ಚೆಕ್ ಬುಕ್ಕಿಗೆ ಸಹಿ ಮಾಡಿ ಹೋಗಿರುತ್ತೇನೆ. ಒಳಗೆ ಹೋಗಿ ಚೆಕ್ ಬುಕ್ ತೆಗೆದುಕೊಂಡು ಬಾ, ಹೋಗು.
ಅಯ್ಯೋ ಬೇಡ ಅಣ್ಣ, ಡ್ರಾದಲ್ಲಿ 1 ಲಕ್ಷ ಹಣ ಇದೆ, ಬೇಕಾದ್ರೆ ಖರ್ಚಿಗೆ ಅದನ್ನೇ ತೆಗೆದುಕೊಳ್ಳುತ್ತೇನೆ. ಆಯ್ತೇ?
ಆಯ್ತು, ಇನ್ನು ಹೊರಡೋಣವೇ?
ಆಗಲಿ ಅಣ್ಣ, ಹೋಗೋಣ.